ಮೂವಿ ನೋಡಿದ್ರಾ? ಮಾತಾಡಿದ್ರಾ?
ಸಖತ್ತಾಗಿದೆ ಮೇಡಮ್, ಸಖತ್ತಾಗಿದೆ ಮೂವಿ ಮಾತ್ರ. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಸಖತ್ತಾಗಿದೆ. ಪ್ರತಿಯೊಬ್ಬರು ಬಂದು ನೋಡ್ಬೇಕು. ಜಾತಿ ಗೀತಿ ಅಂತ ಸಾಯ್ತಾರಲ್ಲ ಅಂತವ್ರು ಫಸ್ಟ್ ನೋಡ್ಬೇಕು. ರೈತರಾಗ್ಲಿ, ಎಜುಕೇಶನ್ ಆಗ್ಲಿ, ಪ್ರತಿಯೊಬ್ಬರು ಸಖತ್ತಾಗಿ ಮಾಡಿದ್ದಾರೆ. ಜಾತಿ ಜಾತಿ ಅಂತ ಸಾಯ್ತಾರಲ್ಲ, ಜಾತಿಯಲ್ಲಿ ಯಾರು ಇದಿಲ್ಲ, ಎಲ್ಲ ಮನುಷ್ಯತ್ವ ಒಂದೇ ಇರೋದು. ರೈತರ ಬಗ್ಗೆ, ಬಡವ್ರ ಬಗ್ಗೆ, ಕಷ್ಟದಲ್ಲಿ ಇರೋ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ಸಖತ್ತಾಗಿದೆ. ಮೂವಿ ಮಾತ್ರ ಸಖತ್ತಾಗಿದೆ ಮೇಡಮ್.
ಮಾತಾಡ್ತೀರಾ? ಒಂದ್ ನಿಮಿಷ ಇರಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಅವ್ರು ತಗೊಂಡ್ಬರ್ತಾರೆ. ಹೋಗ್ಲಿ ಹೋಗ್ಲಿ, ಇರೇ ಇರಿ, ಸೈಡಿಗೆ ಬನ್ನಿ, ಸೈಡಿಗೆ
ವರ್ಧನ್ ಬಂದ, ವರ್ಧನ್ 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 ಬಂದಾರ.
ಬನ್ನಿ, ಬನ್ನಿ, ಆ ಕಡೆ ಬನ್ನಿ, ಮಾತಾಡೋಣ. ನಡೀರಿ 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 ನಡಿ, ಅಲ್ಲಿ ಮಾತಾಡೋದು. ಸಾರಿ, ಹಾ ಹೇಳಿ, ಹಾ ಹೇಳಿ,
ಮೂವಿ ಮಾತ್ರ ಒಂದು ಒಳ್ಳೆ ಕಂಟೆಂಟ್, ಒಂದು ಸೋಷಿಯಲ್ ಮೀಡಿಯಾದಿಂದ ಒಳ್ಳೆ ಕಂಟೆಂಟ್ ಆಗಿ ಮೇಕಿಂಗ್ ಮಾತ್ರ ಮಸ್ತಾಗಿ ಮಾಡೋರೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕುತ್ಕೊಂಡು ನೋಡ್ಬೋದು. ಅವಾಗಿನ ಕಾಲದಲ್ಲಿ ಅಂದರೆ ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ತಾತವ್ರ ಕಾಲದಲ್ಲಿ ಹೆಂಗೆ ಹೆಂಗಿತ್ತು, ಭೂಮಿ ಯಾವ ಥರ ಇತ್ತು, ಅವಾಗ ದುಡ್ಡಿರೋರು ದೊಡ್ಡ ಊರಿಗೆ ದೊಡ್ಡವ್ರು ಅಂತ ಇರ್ತಾರಲ್ಲ, ಅವ್ರು ಯಾವ ಥರ ದಬ್ಬಾಳಿಕೆ ಮಾಡ್ತಿದ್ರು ಅನ್ನೋದು ಚೆನ್ನಾಗಿ ತೋರ್ಸವ್ರೆ. ಈ ಥರ ಒಳ್ಳೆ ಕಂಟೆಂಟ್ ಮಾಡೋರೆ. ಫ್ಯಾಮಿಲಿ ಕುತ್ಕೊಂಡು ಹಂಡ್ರೆಡ್ ಡೇಸ್ ಅಂತೂ ಪಕ್ಕ. ಆಮೇಲೆ ಆ್ಯಕ್ಟಿಂಗ್ ಅಂತೂ ನಮ್ಮ ಬಾಸ್ ಬಗ್ಗೆ ಹೇಳಂಗೆ ನಮ್ಮ ಬಾಸ್ ಬಗ್ಗೆ ಹೇಳಂಗಿಲ್ಲ, ಆ್ಯಕ್ಟಿಂಗು ಮಾತಾಡಂಗಿಲ್ಲ ಆ್ಯಕ್ಟಿಂಗ್ ಬಗ್ಗೆ. ಮೊದಲು ರಾಕ್ಲೈನ್ ಸರ್ ಹೇಳ್ತಾ ಇದ್ರು ಮೇಕಿಂಗ್ ಎಲ್ಲ ತುಂಬ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಬಂದ. ನೋಡಿದ ಮೇಲೆ ಗೊತ್ತಾಗಿದ್ದು ಮೇಕಿಂಗ್ ಮಾತ್ರ ಅಲ್ಟಿಮೇಟು, ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟು. ಯಾವ ಹಾಲಿವುಡ್ಡು ಬಾಲಿವುಡ್ಗಿನ ನಂಬರ್ ಒನ್ ಮೇಕಿಂಗ್ ಬಂದಿದೆ. ಆಮೇಲೆ ಆರಾಧನೆ ಮಾಡೋರ ಬಗ್ಗೆ ಹೇಳ್ಬೇಕಂದ್ರೆ ಹೊಸ ಪರಿಚಯ ಚೆನ್ನಾಗಿ ಮಾಡೋರು ಆ್ಯಕ್ಟಿಂಗ್ ಮಾತ್ರ. ಬಟ್ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಹೀರೋಯಿನ್ ಆಗಿ ಮಿಸ್ತಾರೆ ಅನ್ನೋದು ಭರವಸೆ ಎಲ್ಲ ಕಾಣ್ತೈತೆ. ಇದೇ ರೀತಿಯಾಗಿ ನಮ್ಮ ಸಪೋರ್ಟ್ ಆದ ಆರಾಧನಾ ಮೇಡಮ್ ಅವರಿಗೆ ಸದಾ ಇರುತ್ತೆ. ಈ ಒಳ್ಳೆ ಕಂಟೆಂಟ್ ಇದೆ, ಫ್ಯಾಮಿಲಿ ಕುತ್ಕೊಂಬಂದು ನೋಡ್ಬೋದು, ಎಲ್ಲರೂ ಬಂದು ನೋಡಿ ಅಂತ ಹೇಳ್ತೀನಿ. ಜೈ ಡಿ ಬಾಸ್.
ಮಾತಾಡ್ತೀರಾ
ಮತ್ತೆ ಮಾಸ್ಕ ಬಾಸ್, ನಮ್ಮ ಬಾಸ್ ಪ್ರೂವ್ ಮಾಡೋರೆ ಮಾಸ್ಕ ಬಾಸ್ ಅಂತೇಳಿ. ಗಾಂಧಿನಗರದಲ್ಲಿ ಒಬ್ಬರೇ ಪಂಟಿರ್ಬೇಕಂತ ಹೇಳಿದ್ರು, ಅದು ನಮ್ಮ ಯಾವತ್ತಿದ್ರು ನಮ್ಮ ಬಾಸ್ನೇ ಆಗಿರ್ಬೇಕು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಷ್ಟೇ. ಜೈ ಡಿ ಬಾಸ್.